ಏನು ಬೈದಿಲ್ಲ ಸರ್.
ಅಲ್ಲ, ನಾನು ಬೈ
ಅವಾಚಕ ಶಬ್ದದಲ್ಲೂ ಮಾಡಿ ಮಾತಾಡಿರ್ಲಿಲ್ಲ, ಏನು ಮಾಡಿರ್ಲಿಲ್ಲ.
ಅಲ್ಲ ನಾನು
ಪತ್ರಿಕೆ ಹಿಂಗ್ ಇಟ್ಕೊಂಡು ಹಿಂಗೆ ಆಗ್ತಾ ಇದೆ ಅಂತ ತೋರ್ಸಿದ್ಕೆ ನನಗೆ ಮೂರ್ ನೋಟಿಸ್ ಕೊಟ್ಟು ಕಳಿಸ್ತಾರಲ್ಲ, ಅದ್ಯಾಕೆ ಅಂತ
ಸರ್, ಅದು ಮಾಹಿತಿ ಕೊಡಿ ಅಂತ, ಮಾಹಿತಿ ಕೊಡ್ರಿ ಅಂತ ನಿಮ್ಮನ್ನೇನು ಆಪಾದನೆ ಮಾಡಿ ಕರೆದಿದ್ದಲ್ಲ.
ಮಾಹಿತಿ ನಾನು ಅದೇ ಸರ್, ತಾವೇ ಗೃಹ ಸಚಿವರಿದ್ರು, ಪೇಪರ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನ್ಯೂಸ್ ಪೇಪರ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ.
ಮಾಹಿತಿ ಕೊಡ್ರಿ, ಒಂದು ಒಳ್ಳೆ ಕೇಸ್ ಇದೆ, ನೀವು ಸಪೋರ್ಟ್ ಮಾಡ್ರಿ ಅಂತ ಕರೆದ್ರೆ ಸಪೋರ್ಟ್ ರೀ ಸ್ವಾಮಿ.
ಹಿಂಗ್ ತೋರ್ಸ್ಬಿಟ್ಟು ಮಾತಾಡಿದ್ಕೆ ಅಧ್ಯಕ್ಷರೇ, ನ್ಯೂಸ್ ಪೇಪರ್ ತೋರ್ಸ್ಬಿಟ್ಟು ಮಾತಾಡಿದ್ಕೆ, ನನ್ ಸೋರ್ಸ್ ಇದು ಅಂದಿದ್ಕೆ ನನಗೆ ಮೂರ್ ಮೂರ್ ಸರಿ notice, C C B
ನೀವು ನೋಟಿಸ್ ತಪ್ಪು ಪೊಲೀಸರದು ಅಂದ್ರೆ ಹೆಂಗೆ?
ಮಾಜಿ
notice, C I D notice, ಎಲ್ಲರೂ ನಮ್ಮ ಫ್ರೆಂಡ್ಸ್ ಅಂತ ತಾವೇ ಹೇಳ್ಬಿಟ್ಟು
ಮಾಜಿ ಗೃಹ ಸಚಿವರೇ, ಗೃಹ ಸಚಿವರೇ,
ನಿಮ್ಮ ಮೇಲೆ ಆಪಾದನೆ
ಹೇಳಿ. ಇಲ್ಲ,
ನೀವು ಯಾರಿಗೆ ಸಪೋರ್ಟ್
ಮಾಡಿದ್ದಲ್ಲ,
ಅಲ್ಲೊಂದು
ಮಾಡಕತ್ತೀರಿ, ಯಾರ ಬಗ್ಗೆ ಇಂಥ
ನೀವು ಮಾಹಿತಿ
ಇನ್ನೊಂದಲ್ಲ, ಕಾನೂನು ಯಾಕೆ
ಅಸೆಂಬ್ಲಿ ಒಳಗೆ ಬಂದು
ಕೊಡ್ರಿ ಅಂದ್ರೆ
ಹೇಳ್ತಾರೆ ಅಂತ ಹೇಳ್ಬಿಡಿ
ಮಾತಾಡಕತ್ತೀರಿ ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಹಿಟ್ ಅಂಡ್ ರನ್ ಕೇಸ್ ನಿಮ್ದು
ಕೊಡಿ ಸರ್.
ಯಾರ ಬಗ್ಗೆ ಬಂದು ಇಲ್ಲಿ ಅಸೆಂಬ್ಲಿ ಒಳಗೆ ನೀವು ವಿರೋಧ ಪಕ್ಷ ನಾಯಕರು ಮಾತಾಡ್ತಾ ಮಾಡ್ಕೊಳ್ಳಿ.
ಹೇಳ್ತೀರಿ, ಮಾಧ್ಯಮದಲ್ಲಿ ಹೇಳ್ತೀರಿ, ಬಂದು ಕೊಡೋದಿಲ್ಲ. ಹೆಲ್ಪ್ ಆಗ್ತಿತ್ತು ಅವತ್ತು.
ಯಾವುದು ಸರ್? ಕ್ಲೀನ್ ಆಗಿ ನ್ಯೂಸ್ ಪೇಪರ್ ಅನ್ನ ಮುಂದಿಟ್ಕೊಂಡು ಇಲ್ಲಿ ಬರ್ದಿದೆ ನೋಡಿ ಸ್ವಾಮಿ ಅಂದಿದ್ಕೆ ನನಗೆ ನೋಟಿಸ್ ಕೊಟ್ಟಿದ್ದೀರಲ್ಲ.
ಅನೇಕ ಸಂಗತಿಗಳು ನನಗೆ ಗೊತ್ತಿದೆ ಅಂತ ಹೇಳಿದ್ರೆ ನೀವು ನೋಡಿ, ನಿಮ್ ಸ್ಟೇಟ್ಮೆಂಟ್ ನೋಡಿ, ಅನೇಕ ಸಂಗತಿಗಳು ಅದ್ರಲ್ಲಿ ಆ ಕೇಸಲ್ಲಿ ನನಗೆ ಗೊತ್ತಿದೆ ಅಂತ ಹೇಳಿದ್ರಿ.
ಆಯ್ತು, ಅದಾದ್ಮೇಲೆ ಯಾಕೆ ವಿಚಾರಣೆ ಮಾಡಿಲ್ಲ ತಾವು? ಒಳಗ್ ಹಾಕ್ಬೇಕಾಗಿತ್ತಲ್ಲ ನನಗೆ, ಯಾಕೆ ಹಾಕಿಲ್ಲ? ಎಲ್ಲಾನು ಏನೇನ್ ಫ್ಯಾಕ್ಟ್ಸ್ ಪಬ್ಲಿಕ್ ನಲ್ಲಿ ಇದೆ ಅದು ಹೇಳಿದ್ಕೆ ಇವರು ನನಗೆ ನೋಟಿಸ್ ಕೊಟ್ರು ಅಧ್ಯಕ್ಷರೇ, ಮೂರ್ ಮೂರು.
ಹಾಗಾಗಿ ಪೊಲೀಸರು ನಿಮ್ಗೆ ನೋಟಿಸ್ ಕೊಟ್ಟಿತ್ತು, ನನ್ನ ನನ್ಗೆ ಗೊತ್ತಿದೆ.
ಹಾ, ತಾವೇ ನೋಟಿಸ್ ಕೊಟ್ರಲ್ಲ, ಹೇಳಿ ಸರ್ ಯಾಕೆ ಅಂತ.
ನಿಮ್ಗೆ ನೋಟಿಸ್ ಕೊಟ್ಟಿದ್ದು ಅವರೇ, ನಮ್ಮ ಗೃಹ ಸಚಿವರು, ಮಾಜಿ ಗೃಹ ಸಚಿವರು ಹೇಳಿದ್ದು ಮಾಹಿತಿ ಕೊಡಿ ಅಂತ. ನನಗ್ ಮಾಹಿತಿ ಕೊಡಲ್ಲ, ನನಗೆ ನೀವು ಪದಗಳ ಬಳಕೆ ಅವ್ಯಾಚ ಶಬ್ದಗಳನ್ನ ನಿಂದಿಸಿದರೆ ಅಂತ ಕೊಟ್ಟಿರೋದು ನನ್ನ ನೋಟಿಸ್.
ಆಫ್ಟರ್ ಕೋಟಿಂಗ್ the source.
ಅವಾಚ್ಯ ಶಬ್ದಗಳು, ಅವಾಚ್ಯ ಶಬ್ದಗಳು ಅದು ಹೇಳ್ಬೇಕಲ್ಲ, ಅವರು ಏನ್ ಮಾಡಿದ್ದೀನಿ ಅಂತ ಆದ್ರೂ ಹೇಳ್ಬೇಕಲ್ಲ. ಏನೂ ಇಲ್ಲ, ಎಲ್ಲ ವಿಡಿಯೋ ಇದೆ, ಪೊಲೀಸರು ಮಾಡಿದ್ದಾರೆ, ಮೀಡಿಯಾದವರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದ್ರೆ ಇಂಥ ಬಡಿಬೇಕಾಯ್ತು, ಇಂಥ ಪದ ಉಪಯೋಗ ಮಾಡಿದ್ದಾರೆ, ಇದು ಕಾನೂನು ಪ್ರಕಾರ ಅಂತ ಹೇಳ್ಬೇಕು. ಏನೂ ಇಲ್ಲ. ನನ್ನ ಮೇಲೂ ಎಫ್ ಐ ಆರ್ ಹಾಕಿದ್ದಾರೆ. ನಾನು ಕರಸೇವಕರು, ಅವನು ಯಾರು ಪೂಜಾರಿ, ಅವನ ಹೆಸರು ಹೇಳಕ್ ಮುಂಚೆನೆ ಗಲಾಟೆ ಮಾಡಿದ್ರಲ್ಲ, ಶ್ರೀಕಾಂತ್ ಪೂಜಾರಿ.
ಅವ್ರ ಕರಸೇವಕರೆಲ್ಲ ಬಂದ್ ಅವರೆಲ್ಲ ಮಟ್ಕ ಆಡ್ಸ್ತಕ್ಕಂತ
ಆಯ್ತು, ಆಮೇಲೆ ಹೇಳಿ ನೀವು ಕರಸೇವಕ ಅಲ್ಲ ಅನ್ನೋದಕ್ಕೆ ವಾದ ಮಾಡಿ ನೀವು.
ಅವ್ರು ಮಟ್ಕ ಆಡ್ಸಕ್ಕಂತ ಕೇಸ ಇದಾವ.
ಈಗ ಕರಸೇವ ಅಲ್ಲ ಅನ್ನೋದಕ್ಕೆ ವಾದ ಮಾಡಿ, ನಾನು ಕರಸೇವಕ ಅನ್ನೋದಕ್ಕೆ ವಾದ ಮಾಡಿ, ಕರಸೇವಕ ಅಲ್ಲ ಅನ್ನೋದಕ್ಕೆ
ನಾವು ಆತ ಕರಸೇವಕ ಅಲ್ಲ, ಆತ ಕರಸೇವಕ
ಕೇಸ್ ಮಟ್ಕ
ನಾವು ಹೌದು ಅನ್ನೋದಕ್ಕೆ ಇದು.
ಕರಸೇವಕ ಸತ್ಯ, ಆತ ಹಿನ್ನೆಲೆ ಇನ್ನೊಂದಿದೆ, ಆತ ರೌಡಿನೂ ಹೌದು, ಆತ ಅನೇಕ ಜನರನ್ನ ಮೋಸ ಮಾಡಿದ್ದು ಹೌದು.
ವ್ಯಕ್ತಿ ಕರಸೇವಕ ಇಲ್ಲ ಅಂತ ನಾವು ತೀರ್ಮಾನ ಮಾಡಲ್ಲ, ಆದ್ರೆ ಅವನ ಮೇಲೆ ಮಟ್ಕಾ ಕೇಸ್ ಎಕ್ಸ್ಟಾರ್ಷನ್ ಕೇಸ್ ಇತ್ತು, ಇಲ್ಲಿಗಲ್ ಆಕ್ಟಿವಿಟೀಸ್ ಇತ್ತು,
ರಾಷ್ಟ್ರಪತಿ
ಅವನೇ ಕರಸೇವಕರಲ್ಲಿ ಇರುವುದು.
ಅವನ ಮೇಲೆ ಹದಿನಾರು ಕೇಸ್ ಆಗಿದೆ.
ಮಟ್ಕಾಡನ್ನು ಹಿಡಿದ್ರೆ ನಲವತ್ತು ಹಳೆ ಕೇಸನ್ನು ಓಪನ್ ಮಾಡಿದಾರೆ ಅವರು.
ಅವಾಗ ಅವನಿಗೆ ನೀವು ಕರ್ಸೇವಕ ಅಂತ ಹೇಳ್ತಾ ಇದ್ರೆ ನಮ್ದೇನ್ ಅಭ್ಯಂತರ ಇಲ್ಲ.
ನಿಜವಾಗ್ಲೂ ಕರಸೇವಕರಿಗೆ ಅಪಮಾನ ಅದು.
ಮಟ್ಕ ನಡ್ಸೋರಿಗೆ, ದಂಧೆ
ಅಂತಂದಿಲ್ಲ,
ಅಂತವ್ರನ್ನ ನೀವು ಕರಸೇವಕ
ನಡ್ಸೋರಿಗೆ ತಾವು
ಆದ್ರೆ ಅವ್ರ ಇನ್ನೊಂದು ಹಿನ್ನೆಲೆನೂ ಇದೆ
ಮಾಡಿದ್ರಲ್ಲ,
ಕರ್ಸೇವಕ ಬಿಜೆಪಿ ಬಿಜೆಪಿ
ಅಂತ ಹೇಳ್ತಾ ಇದ್ದೇವೆ. ನಿಮ್ಮ ಕರಸೇವಕ
ಅಲ್ಲ, ನಿಜವಾದ
ಲೀಡರ್ ನಮ್ದೇನು
ಹೇಳಾಕಿಲ್ಲ,
ಕರಸೇವಕರಿಗೆ ಅಪಮಾನ ಅದು.
ತಕರಾರಿಲ್ಲ.
ಕರಸೇವಕನ ಹಿನ್ನೆಲೆ ಹೇಳಾಕತ್ತೇವೆ.
ಆ ನಾಲ್ಕು ಕೇಸರು ಸರ್ಕಾರದಲ್ಲಿಲ್ಲ.
ಮಟ್ಕಾಡವರು ಮಟ್ಕ ಕೇಸ್ ಇದ್ದವರು ಆ ಕೇಸ್ ಖುಲಾಸೆ ಆಗಿಲ್ಲವಂತೆ.
ಯಾವ್ಯಾವ ಇತಿಹಾಸಗಳು ಇತಿಹಾಸಗಳ ಪುಟಗಳ ತೆಗೆದು ನೋಡ್ರಿ.
ಆ ಕೇಸ್ ನಮ್ಗೆ ಗೊತ್ತಿದೆ, ಆ ಕೇಸ್ ಖುಲಾಸೆ ಆಗಿದಾವೆ, ಕೇಸ್ ಖುಲಾಸೆ
ಮಟ್ಕ ನಡ್ಸೋರಿಗೆ
ಇನ್ನು ಪ್ರಾರಂಭನೇ ಮಾಡಿಲ್ಲ ಅವಾಗೆ.
ಆಗ್ತವೆ.
ಅಲ್ಲ ಮಾನ್ಯ ವಿರೋಧ ಪಕ್ಷ ನಾಯಕರ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಪ್ಪತ್ತೊಂಬತ್ತು ಇದಾವೆ.
ತಾವೇನ್ ಕತ್ತಿ ಕಟ್ಟಿ ಆ ಕತ್ತಿಗಳ
ನಲವತ್ತೊಂದು ಕೇಸ್ ಇರ್ತಕ್ಕಂಥ ಕ್ರಿಮಿನಲ್ ಹಿಡಿದವ್ರಿಗೆ ಮಾಡಿದ್ರೆ ಪ್ರಶಸ್ತಿ ಆ ಮಟ್ಕ ದಂಧೆನೆಲ್ಲ ಅರೆಸ್ಟ್ ಮಾಡಿದ್ರೆ ನಮ್ದೇನು ತೊಂದರೆ ಇಲ್ಲ.
ಇಪ್ಪತ್ತೊಂಬತ್ತು ಇದಾವೆ.
ಆದ್ರೆ ನೀವು ಅರೆಸ್ಟ್ ಮಾಡಿದ್ದು ಅಯೋಧ್ಯೆ ಹೋರಾಟದಲ್ಲಿ ಮೂವತ್ತು ವರ್ಷದಿಂದ ಇದ್ದಂತ ಕೇಸ್ನಲ್ಲಿ ಅವನು ಮೊನ್ನೆ ಅರೆಸ್ಟ್ ಮಾಡಿದ್ದು.
ಅಲ್ಲ, ಕರಸೇವಕ ಅಲ್ಲ, ನಿಮಗೆ ನೀವು ಅಲ್ಲ ಅಲ್ಲ ಬಿಡಿ, ಅಲ್ಲ ಅಂತವ್ರು ಕರಸೇವಕ ಅಂತೀರಲ್ಲ, ಆ ಕರಸೇವಕ
ಇವೆಲ್ಲವೂ ಕೂಡ ಹೋಗಿದೆ. ನೀವು ಸುಳ್ಳು ಕೇಸ್ ಹಾಕ್ಸಿದ್ರಿ ನೋಡಿ.
ಅದೆಲ್ಲ ನಿಜವಾದ ಕರಸೇವಕರಿಗೆ ಅಪಮಾನ ಅದು.
ಅನ್ನೋ ಕಾರಣಕ್ಕಾಗಿ ಕೇಸ್ ಹಾಕ್ಸಿದ್ರಿ. ಅದೆಲ್ಲ ಅರೆಸ್ಟ್ ಮಾಡಿದ್ದು
ನಿಜವಾದ ಕರಸೇವಕರಿಗೆ ಅಪಮಾನ.
ನೀವು ಮಟ್ಕದಲ್ಲೆಲ್ಲ ಅರೆಸ್ಟ್ ಮಾಡಿದ್ದು.
ಮಟ್ಕ ಮಟ್ಕ ಮಟ್ಕ
ಇಲ್ಲ,
ನೀವು ಯಾಕೆ
ಕರಸೇವಕ ಅಂತೀರಂದ್ರೆ.
ಸರ್, ಅಂದ್ರೆ ಮಟ್ಕ ನಡ್ಸೋರು, ಜೂಜ್ ನಡ್ಸೋರಿಗೆ ತಮ್ಗೆ ಒಪ್ಪಿಗೆ ಇದೆಯಾ?
ಮೊನ್ನೆ ಅಯ್ಯೋ
ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಮಟ್ಕ ನಡೆಸ್ಬೋದು, ಜೂಜ ಮಾಡ್ಬೋದು, ನೀವು ಒಪ್ಪಿಗೆ ಕೊಡ್ತೀರಾ?
ಅದೇ ಅದ್ರಲ್ಲಿ ಅರೆಸ್ಟ್ ಮಾಡ್ರಿ. ನಾವು ಅಡ್ಡ ಬಂದ್ರೆ ಹೇಳ್ರಿ, ನಮ್ಮ ವಿರೋಧ ಪಕ್ಷದ ನಾಯಕರು ಅದನ್ನ ಹೇಳಲಿಲ್ಲ.
ಅವ್ರ ಕರ್ಸೇವಕರ? ನೀವು ಕೊಡಿ ಸರ್, ಕರ್ಸೇವಕರ ಡೆಫಿನಿಷನ್ ನನಗೆ ಗೊತ್ತಿಲ್ಲ.
ಅದನ್ನ ಅದ್ರಲ್ಲಿ ಅರೆಸ್ಟ್ ಮಾಡ್ರಿ.
ಮಟ್ಕ ನಡ್ಸೋರು, ಜೂಜ್ ನಡ್ಸೋರು ಕರ್ಸೇವಕರು ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಒಪ್ತೀವಿ.
ನಾವ್ ಯಾರು ಅಡ್ಡ ಪಡಿಸೋಲ್ಲ, ನಾವ್ ಯಾರು ಅಡ್ಡ ಪಡಿಸೋಲ್ಲ,
ನಮ್ ಸರ್ಕಾರದಲ್ಲಂತೂ ಡೆಫಿನಿಷನ್ ಇಲ್ಲ ಕರ್ಸೇವಕರು ಯಾರು ಇರ್ಬೇಕು ಅಂತ.
ನಮ್ದೇನು ತೊಂದರೆ ಇಲ್ಲ.
But according to you, anybody who allow who is into gambling, matka ನಡ್ಸೋರು, extortion ಮಾಡೋರು, ಹದಿನಾರು ಕೇಸ್ ಹಾಕಿಸ್ಕೊಡೋರು, ನೀವು ಕರ್ಸೇವಕರನಾರಿ, ಭಕ್ತರನಾನಿ, ಬಿಜೆಪಿ ನಾಯಕರ, ನಮ್ಗೆ ಏನು ತಕರಾರಿಲ್ಲ ಅದ್ರಲ್ಲಿ.
ನೋಡಿ ಸ್ವಾಮಿ, ಅದರಲ್ಲಿ.
ಆದ್ರೆ.